ಹಾಯ್ ಫ್ರೆಂಡ್ಸ್, ಶೋಭಾ ಮನೆ ಊಟಕ್ಕೆ ಸ್ವಾಗತ. ನೋಡಿ, ನಾನಿವತ್ತು ಮಸಾಲೆ ಚಿತ್ರಾನ್ನ ಮಾಡ್ತಿದ್ದೀನಿ. ಮಸಾಲೆ ಚಿತ್ರಾನ್ನ ಮಾಡೋದು ಹೆಂಗೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ತುಂಬ ಚೆನ್ನಾಗಿರುತ್ತೆ ಹೆಂಗೆ ಮಾಡೋದು ಅಂತ. ನೋಡಿ, ಮಸಾಲೆ ಚಿತ್ರಾನ್ನ ಮಾಡೋಕ್ಕೆ ಫಸ್ಟು ರುಬ್ಕೋಬೇಕು. ಏನೇನು ಹಾಕ್ಬೇಕು ರುಬ್ಲಿಕ್ಕೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ರುಬ್ಲಿಕ್ಕೆ ಏನು ಬೆಳ್ಳುಳ್ಳಿ, ಶುಂಠಿ, ಒಂದೈದು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಮತ್ತು ಹುಳಿಗೆ ನಿಂಬೆಹಣ್ಣು, ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು. ಮತ್ತು ನೋಡಿ, ಒಗ್ಗರಣೆಗೆ ಕಡಲೆಕಾಯಿ ಬೀಜ, ಕಡಲೆಬೇಳೆ, ಹೆಸರುಬೇಳೆ, ಕರಿಬೇವು ಇದಿಷ್ಟು. ರುಬ್ಬಕ್ಕೆ ಒಂದು 5 ಎಸ್ಲು ಕರಿಬೇವನ್ನು ಸಹ ಹಾಕೊಳ್ಳಿ. ಆನಂತರ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಹಾಕೊಳ್ಳಿ. ಒಗ್ಗರಣೆಗೆ ಸಾಸಿವೆ. ಈಗ ನಾನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ರುಬ್ಬಕ್ಕೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಇದನ್ನೆಲ್ಲ ಹಾಕೊಳ್ಳಿ. ಹಾಕೊಂಡು ತರ್ತರಿಯಾಗಿ ರುಬ್ಕೊಳ್ಳಿ, ಪೂರ್ತಿ ಪೇಸ್ಟ್ ಮಾಡ್ಕೋಬೇಡಿ. ಇದಿಷ್ಟು ರುಬ್ಕೊಂಡು ನೋಡಿ, ಹುಳಿಗೆ ನಿಂಬೆಹಣ್ಣು ತೊಗೊಂಡಿದ್ದೀನಿ. ನಿಮ್ಮ ಹುಳಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ. ನೋಡಿ, ಜೀರಿಗೆ ಹಾಕೋತಾ ಇದ್ದೀನಿ ಒಂದು ಸ್ಪೂನ್, ಟೇಸ್ಟ್ಗೆ ಚೆನ್ನಾಗಿರುತ್ತೆ ಜೀರಿಗೆ. ಸ್ವಲ್ಪ ಅರಿಶಿನ ಪುಡಿ, ಇಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕೊಂಡು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನಾನು ನಿಮಗೆ ತೋರಿಸ್ತೀನಿ ಒಗ್ಗರಣೆ ಮಾಡೋದು ಹೆಂಗೆ ಅಂತ. ಮಸಾಲೆನೆಲ್ಲ ನೋಡಿ ರುಬ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ಇವಾಗ ಬಾಣಲಿಗೆ ಒಗ್ಗರಣೆಗೆ ಬಾಣಲಿ ಇಟ್ಟು ಬಾಣಲಿಗೆ ಎಣ್ಣೆ ಹಾಕೊಳ್ಳೋಣ. ನಿಮ್ಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆ ಹಾಕೊಳ್ಳಿ. ಒಗ್ಗರಣೆಗೆ ಎಣ್ಣೆ ಹಾಕೊಂಡು ಆನಂತರ ಕರಿಬೇವು ಹಾಕೊಳ್ಳಿ. ಸಾಸಿವೆ, ಸಾಸಿವೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಸಾಸಿವೆ. ನಂತರ ಕಡಲೆಕಾಯಿ ಬೀಜ, ಇವೆಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಕಡಲೆಬೇಳೆ, ಹೆಸರುಬೇಳೆ, ಕರಿಬೇವು ಇಷ್ಟನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಥರ ಮಾಡ್ಕೊಳ್ಳಿ. ಈಗ ಅವರೆಕಾಯಿ ಸೀಸನ್ ಅಲ್ವಾ, ಅವರೆಕಾಳು ಸಹ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಅವರೆಕಾಳು ಉಪ್ಪಿಟ್ಟು ಮಾಡ್ಕೋಬೋದು, ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಮಾಡ್ಕೋಬೋದು. ಮಕ್ಳ ಬಾಕ್ಸ್ಗೆ ಎಲ್ಲರಿಗೂ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಕಡಲೆಕಾಯಿ ಬೀಜ, ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ಈಗ ನಾವು ರುಬ್ಕೊಂಡಿದೀವಲ್ಲ ಈ ಮಸಾಲೆನ ಇಲ್ಲಿಗೆ ಹಾಕೊಳ್ಳೋಣ. ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ರೀತಿ ಮಾಡಿಕೊಂಡು ಈಗ ನಮಗೆ ರುಚಿಗೆ ತಕ್ಕನಾಗಿ ಎಷ್ಟು ಉಪ್ಪು ಬೇಕೋ ನಮ್ಮ ರುಚಿಗೆ ಅಷ್ಟು ಉಪ್ಪು ಹಾಕೊಳ್ಳಿ. ಅನ್ನಕ್ಕೂ ಹಾಕಿರ್ತೀವಿ, ಆನಂತರ ಇದಕ್ಕೂ ಹಾಕ್ತೀವಿ, ಸ್ವಲ್ಪ ನೋಡಿಕೊಂಡು ಹಾಕೊಳ್ಳಿ. ನೋಡಿ ಚಿತ್ರಾನ್ನಕ್ಕೆ ಈ ಒಂದೇ ಒಂದು ಸ್ಪೂನ್ ಸಕ್ಕರೆ ಹಾಕಿದ್ರೆ ಚಿತ್ರಾನ್ನ ಶೈನಿಂಗ್ ಚೆನ್ನಾಗಿತ್ತು. ಒಂದೇ ಸ್ಪೂನ್, ಜಾಸ್ತಿ ಬೇಡ. ಒಂದಿಷ್ಟು ಹಾಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಅರಿಶಿನ ಪುಡಿ ಎಲ್ಲ ಹಾಕಿದೀವಲ್ವ ರುಬ್ಬಕ್ಕೆ, ಹಂಗಾಗಿ ಅರಿಶಿನ ಪುಡಿ ಎಲ್ಲ ಏನು ಬೇಡ. ನೋಡಿ ಎಷ್ಟು ಗಮ್ಮತ್ತೈತೆ ಅಂತ. ಆನಂತರ ಇದು ತಣ್ಣಗಾದ್ಮೇಲೆ ನಿಂಬೆಹಣ್ಣು ಹಿಂಡ್ಬಿಟ್ಟು ಅನ್ನ ಮಾಡಿ ಇಟ್ಟಿದ್ದೀನಿ. ಅನ್ನ ಆರದ್ಮೇಲೆ ಕಲಿಸ್ಬೇಕು. ಕಲಿಸ್ಬಿಟ್ಟು ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ ನೋಡಿ ಈ ರೀತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗೈತೆ ಅಂತ ಕಲರು, ಟೇಸ್ಟು. ಅದು ಒಗ್ಗರಣೆ ಮಾಡ್ತಿರ್ಬೇಕಾದ್ರೆ ಸ್ಮೆಲ್ಲು ಗಮ್ಮತ್ತ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಗೊಜ್ಜು ಮಾಡ್ಕೊಂಡಿದ್ನಲ್ವಾ, ಅದಕ್ಕೇನಿಲ್ಲ, ನಿಂಬೆಹಣ್ಣು ಹಿಂಡ್ಬಿಟ್ಟು ನೋಡಿ ಈ ರೀತಿ ಅನ್ನನೆಲ್ಲ ನೋಡಿ ಈ ರೀತಿ ಗೊಜ್ಜು ಹಾಕೊಂಡು ನೋಡಿ ಈ ರೀತಿ ಕಲಿಸ್ಕೊಳ್ಳಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಗಮ್ಮಂತೈತೆ ಗೊತ್ತಾ ಇದು. ನೋಡಿ ನಿಮಗೆ ಬೇಕು ಇನ್ನೂ ಟೇಸ್ಟ್ ಚೆನ್ನಾಗಿ ಬೇಕು ಅಂದರೆ ಒಂದು 4 ಎಸ್ಲು ಬೆಳ್ಳುಳ್ಳಿನೂ ಸಹ ಒಗ್ಗರಣೆಗೆ ಹಾಕೊಳ್ಳಿ. ನಾನು ಹಾಕೊಂಡಿಲ್ಲ, ನಾನು ರುಬ್ಬಕ್ಕೆ ಹಾಕೊಂಡಿದ್ದೀನಿ. ನೀವು ರುಬ್ಬಕ್ಕೂ ಹಾಕೊಳ್ಳಿ, ಆನಂತರ ಒಗ್ಗರಣೆಗೂ ಹಾಕೊಳ್ಳಿ ನೀವು ಬೇಕು ಅಂದರೆ. ನಾನು ಹಾಕಿಲ್ಲ. ನೋಡಿ ನೋಡಿ ಎಷ್ಟು ಚೆನ್ನಾಗಾಗೈತೆ. ಹೋಟ್ಲ್ ಥರ ಮಾಡಿದ್ದೀನಿ ನೋಡಿ. ನೋಡಿ ಹೋಟ್ಲಿಗೆ ಹೋಗಿ ಕಾಸು ಕೊಟ್ಟು ಅಷ್ಟೆಲ್ಲ ತಿನ್ನೋದ್ರ ಬದಲು ಮನೆಯಲ್ಲೇ ಮಾಡಿಕೊಂಡು ನೋಡಿ. ಇದಕ್ಕೆ ಬೇಕು ಅಂದರೆ ನೀವು ಸೈಡ್ಗೆ ಚಟ್ನಿನಾದರೂ ಆಡಿಸ್ಕೊಳ್ಳಿ, ಚಟ್ನಿ ಮಾಡ್ಕೊಳ್ಳಿ. ನಾನು ಚಟ್ನಿ ಏನು ಮಾಡಿಲ್ಲ. ನೋಡಿ masala chitranna ನೋಡಿ ಈ ರೀತಿ ಬರುತ್ತೆ. ನಾನು ಹೇಳಿದ ರೀತಿ ಮಾಡಿಕೊಂಡು ಒಂದ್ಸರಿ ಟ್ರೈ ಮಾಡಿ ತಿಂದ್ಬಿಟ್ಟು ಹೆಂಗೈತೆ ಅಂತ ಹೇಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.